ನಮಸ್ಕಾರ. ಇವತ್ತು ನಾವು ಒಂದು ಸ್ವಲ್ಪ ಆಶ್ಚರ್ಯ, ಸ್ವಲ್ಪ ಆತಂಕ ತರುವಂಥ ವಿಷಯದ ಬಗ್ಗೆ ಮಾತಾಡೋಣ ಅಂತಿದ್ದೀನಿ.
ಹೇಳಿ.
ನಮ್ಮ ದೇಶದ ಕೃಷಿಗೆ ಆಧಾರವಾಗಿದ್ದ ನಂದಿಗಳ ಸಂಖ್ಯೆ, ಅಂದ್ರೆ ಎತ್ತುಗಳ ಸಂಖ್ಯೆ, ಸ್ವಾತಂತ್ರ್ಯ ಬಂದಾಗಿಂತ ಮುಂಚೆ ಇದ್ದಿದ್ದಕ್ಕಿಂತ ಈಗ ಐದನೇ ಒಂದು ಭಾಗಕ್ಕೆ ಇಳಿದು ಬಿಟ್ಟಿದೆ.
ಅಬ್ಬಾ, ಅಷ್ಟು ಕಡಿಮೆ ಆಗಿದೆಯಾ?
ಹೌದು. ಅದೇ ಟೈಮಲ್ಲಿ ನಮ್ಮ ಜನಸಂಖ್ಯೆ ಮಾತ್ರ ಗೊತ್ತಲ್ಲ, 5 ಪಟ್ಟು ಜಾಸ್ತಿ ಆಗಿದೆ.
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯವೇ ಸರಿ. 125 ಕೋಟಿಯಿಂದ ಬರೀ 25 ಕೋಟಿಗೆ ಅಂದ್ರೆ ನಮ್ಮ ಕೃಷಿ ವ್ಯವಸ್ಥೆಯಲ್ಲಿ ಏನೋ ದೊಡ್ಡ ಬದಲಾವಣೆ ಆಗಿದೆ ಅಂತಾನೆ ಅರ್ಥ ಅಲ್ವಾ?
ಖಂಡಿತ. ಇದರ ಪರಿಣಾಮಗಳೇನು, ಇದಕ್ಕೆ ಪರಿಹಾರ ಇದೆಯಾ, ಇದೆಲ್ಲವನ್ನ ನಂದಿ ಕೂಗು ಅಭಿಯಾನ ಕುರಿತು ವೈಜ್ಞಾನಿಕ ಚಿಂತನೆ ಅನ್ನೋ ಒಂದು ದಾಖಲೆ ಇದೆಯಲ್ಲ, ಅದು ಚೆನ್ನಾಗಿ ಚರ್ಚೆ ಮಾಡುತ್ತೆ. ಸೊ ಅದ್ರ ಮೇಲೇನೆ ನಾವು ಇವತ್ತು ಸ್ವಲ್ಪ ಮಾತಾಡೋಣ.
ಆಗಬಹುದು, ಖಂಡಿತ. ಈ ಅಂಕಿ ಅಂಶವೇ ಒಂಥರ ಶಾಕಿಂಗ್ ಆಗಿದೆ.
ಹೌದು. ಸರಿ, ಈ ನಂದಿಗಳ ಸಂಖ್ಯೆ ಇಷ್ಟೊಂದು ಕಮ್ಮಿ ಆಗೋಕೆ ಕಾರಣ ಏನು ಅಂತ ಈ ದಾಖಲೆಯಲ್ಲಿ ಏನ್ ಹೇಳ್ತಾರೆ?
ಮುಖ್ಯವಾಗಿ ಹೇಳ್ತಾರೆ, ಈಗ ನೋಡಿ, ಟ್ರ್ಯಾಕ್ಟರ್ ಬೇರೆ ಮೆಷಿನ್ಸ್ಗಳಿಗೆಲ್ಲ ಸಬ್ಸಿಡಿ, ಲೋನು ಎಲ್ಲ ಸುಲಭವಾಗಿ ಸಿಗುತ್ತೆ.
ಹೌದು.
ಆದರೆ ಈ ಜೋಡೆತ್ತುಗಳನ್ನು ಇಟ್ಕೊಂಡು ವರ್ಷ ಪೂರ್ತಿ ಸಾಕಿ ಕೃಷಿ ಮಾಡೋ ರೈತರಿಗೆ ಆ ಥರದ ಸಪೋರ್ಟು, ಆ ಯೋಜನೆಗಳು, ಕಾನೂನುಗಳು ಅಷ್ಟಾಗಿ ಇಲ್ಲ ಅನ್ನೋದೊಂದು ದೊಡ್ಡ ಕೊರತೆ ಅಂತ ಗುರುತಿಸಿದ್ದಾರೆ. ಅಂದ್ರೆ ವ್ಯವಸ್ಥೆಯಲ್ಲೇ ಒಂದು
ತಾರತಮ್ಯ ಇದೆ ಅನ್ನೋ ಹಾಗೇನಾ?
ಹೌದು, ಅವರ ಶ್ರಮಕ್ಕೆ, ಅವರ ಕಾಂಟ್ರಿಬ್ಯೂಷನ್ಗೆ ಸರಿಯಾದ ಬೆಲೆ, ಪ್ರೋತ್ಸಾಹ ಸಿಗ್ತಿಲ್ಲ. ಅದನ್ನೇ ಕಡೆಗಣನೆ ಅಂತ ಈ ದಾಖಲೆ ಹೇಳೋದು. ಇದೇ ದಾಖಲೆಯಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಹೋಲಿಕೆ ಇದೆ, ಬಸವ ತತ್ವ ಮತ್ತೆ ತೈಲ ತತ್ವ ಅಂತ.
ಹೌದು ಹೌದು.
ಬಸವ ತತ್ವ ಅಂದ್ರೆ ನಮ್ಮ ನಂದಿ ಆಧಾರಿತ, ಸ್ವಲ್ಪ ಪ್ರಕೃತಿಗೆ ಹತ್ತಿರವಾದ ಕೃಷಿ. ತೈಲ ತತ್ವ ಅಂದ್ರೆ ಪೆಟ್ರೋಲ್ ಡೀಸೆಲ್ ಮೇಲೆ ನಡೆಯೋ ಇವತ್ತಿನ ಕೃಷಿ. ಇವೆರಡರ ವ್ಯತ್ಯಾಸ ಬರೀ ವ್ಯವಸಾಯಕ್ಕೆ ಮಾತ್ರನಾ ಅಥವಾ ಅದಕ್ಕೂ ಮೀರಿದ್ದೇನಾದ್ರೂ ಇದೆಯಾ?
ಇಲ್ಲ ಇಲ್ಲ, ಖಂಡಿತ ಅದಕ್ಕೂ ಮೀರಿದ್ದು. ಈ ಬಸವ ತತ್ವ ಅನ್ನೋದು ಕೇವಲ ಒಂದು ಕೃಷಿ ಮೆಥಡ್ ಅಷ್ಟೇ ಅಲ್ಲ, ಅದೊಂದು ಹೇಗೆ ಹೇಳೋದು, ಸ್ವಾವಲಂಬಿ ಒಂದು ಸಮಗ್ರ ಜೀವನ ಪದ್ಧತಿ ಅಂತ ಈ ಡಾಕ್ಯುಮೆಂಟ್ ಹೇಳುತ್ತೆ.
ಓ, ಇದನ್ನ ನಾವು ಬಿಟ್ಟುಕೊಟ್ರೆ ಬರೀ ವ್ಯವಸಾಯದ ಇಳುವರಿ ಕಮ್ಮಿ ಆಗೋದಷ್ಟೇ ಅಲ್ಲ, ನಮ್ಮ ಮಣ್ಣಿನ ಆರೋಗ್ಯ ಪೂರ್ತಿ ಹಾಳಾಗತ್ತೆ.
ಸರಿ.
ನೀರಿನ ಕ್ವಾಲಿಟಿ, ನೀರು ಸಿಗೋದು ಎಲ್ಲದರ ಮೇಲೂ ಎಫೆಕ್ಟ್. ನಮ್ಮ ಬೆಳೆಗಳ ವೈವಿಧ್ಯತೆ ಅಂದ್ರೆ ಬಯೋಡೈವರ್ಸಿಟಿ, ಅದು ನಾಶ ಆಗತ್ತೆ. ನಮ್ಮ ದೇಸಿ ಹಸುಗಳು, ಆ ತಳಿಗಳು ಕೂಡ ಹೋಗ್ತಾ ಇವೆ. ಹೀಗೆ ಒಂದಕ್ಕೊಂದು ಲಿಂಕ್ ಇರೋ ತುಂಬಾ ಸಮಸ್ಯೆಗಳು ಶುರುವಾಗುತ್ತೆ ಅಂತ ವಿವರಿಸಿದ್ದಾರೆ.
ಅಂದ್ರೆ ಇದು ಪರಿಸರದ ಬೇರೆ ಬೀಳೋ ಹೊಡೆತ ಅಂತೂ ಸ್ಪಷ್ಟ. ಸರಿ, ಇದ್ರ ಜೊತೆಗೆ ಆರ್ಥಿಕವಾಗಿ ಸಮಾಜದ ಮೇಲೆ ಏನ್ ಪರಿಣಾಮ ಬೀರುತ್ತಂತ ಹೇಳಿದಾರಾ?
ಖಂಡಿತ. ಈಗ ತೈಲ ತತ್ವದ ಬಗ್ಗೆ ಹೇಳೋದಾದ್ರೆ ಮಣ್ಣು ಸತ್ವ ಕಳ್ಕೊಳ್ಳೋದು, ಭೂಮಿ ಒಳಗಡೆನೆ ನೀರು ಕಡಿಮೆ ಆಗೋದು, ಆಮೇಲೆ ಈ ರಾಸಾಯನಿಕಗಳೆಲ್ಲ ಜಾಸ್ತಿ ಬಳಸಿ ಆಹಾರನೇ ವಿಷ ಆಗೋದು, ಇದೆಲ್ಲ ಅದರ ನೆಗೆಟಿವ್ ಪರಿಣಾಮಗಳು ಅಂತ ಗುರುತಿಸಲಾಗಿದೆ.
ಜೊತೆಗೆ ಹಳ್ಳಿಗಳಲ್ಲಿ ನೋಡಿ, ಈ ಕೃಷಿ ಮೇಲೇನೆ ನಡೀತಿದ್ದ ಸಣ್ಣ ಪುಟ್ಟ ಕೈಗಾರಿಕೆಗಳು, ಕುಶಲಕರ್ಮಿಗಳಿರ್ತಾರಲ್ಲ, ಅವರೆಲ್ಲ ಕಷ್ಟಕ್ಕೆ ಸಿಲುಕ್ತಾರೆ.
ಹೌದು, ನಿಜ.
ಯಾಕಂದ್ರೆ ಎತ್ತುಗಳು, ಅವುಗಳಿಂದ ಬರೋ ಗೊಬ್ಬರ, ಗಂಜಲ ಇದೆಲ್ಲ ಎಷ್ಟೋ ಸಣ್ಣ ಉದ್ಯಮಗಳಿಗೆ ಬೇಕಾಗಿರುತ್ತೆ. ಇದೆಲ್ಲ ನಿಂತ್ರೆ ನಿರುದ್ಯೋಗ ಜಾಸ್ತಿ ಆಗುತ್ತೆ, ಜನ ಸರ್ಕಾರಿ ಕೆಲಸದ ಮೇಲೆ ಇನ್ನೂ ಹೆಚ್ಚು ಡಿಪೆಂಡ್ ಆಗ್ಬೋದು. ಹೀಗೆಲ್ಲ ಲಿಂಕ್ಸ್ ಇದೆ ಅಂತಾನೂ ಹೇಳಿದ್ದಾರೆ.
ಇದು ನಿಜಕ್ಕೂ ನಾವು ಅನ್ಕೊಂಡಿದ್ದಕ್ಕಿಂತ ದೊಡ್ಡ ವಿಷಯ ಅನಿಸ್ತಿದೆ. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಈ ನಂದಿ ಕೂಗು ಅಭಿಯಾನದ ಬಗ್ಗೆ ಸ್ವಲ್ಪ ಹೇಳಿ, ಅದರ ಉದ್ದೇಶ ಏನು?
ಈ ನಂದಿ ಕೂಗು ಅಭಿಯಾನದ ಮುಖ್ಯ ಗುರಿ ಏನಪ್ಪಾ ಅಂದ್ರೆ ಈ ಪರಿಸ್ಥಿತಿಯನ್ನ ಬದಲಾಯಿಸಬೇಕು. ಅದಕ್ಕೆ ಸರ್ಕಾರದ ಮೇಲೆ, ಪಾಲಿಸಿ ಮೇಕರ್ಸ್ ಮೇಲೆ ಒತ್ತಡ ತರಬೇಕು ಅನ್ನೋದು.
ಸರಿ.
ಅದಕ್ಕೆ ಎರಡು ಮುಖ್ಯವಾದ ಡಿಮ್ಯಾಂಡ್ಸ್ ಇಟ್ಟಿದ್ದಾರೆ. ಒಂದು, ಮುಂದಿನ 10 ವರ್ಷಕ್ಕೆ ಪ್ರತಿ ವರ್ಷ ರಾಜ್ಯದ ಬಜೆಟ್ನಲ್ಲಿ 10% ದುಡ್ಡನ್ನ ಈ ನಂದಿ ಆಧಾರಿತ ಕೃಷಿಗೆ ಅಂತಾನೆ ಮೀಸಲಿಡಬೇಕು. ಅದಕ್ಕೊಂದು ಕಾನೂನೇ ತರಬೇಕು ಅಂತ.
10% ಅದು ದೊಡ್ಡ ಅಮೌಂಟ್ ಅಲ್ವಾ? ಸರಿ, ಇನ್ನೊಂದು ಬೇಡಿಕೆ.
ಎರಡನೇದು, ಈ ಜೋಡೆತ್ತು ಸಾಕುವ ರೈತರಿಗೆ ಒಂದು ಪ್ರೋತ್ಸಾಹ ಬೇಕು. ಅವ್ರಿಗೆ ಪ್ರತಿ ತಿಂಗಳು 11,000 ರೂಪಾಯಿ ಪ್ರೋತ್ಸಾಹಧನ ಕೂಡ ಒಂದು ಯೋಜನೆ ತರಬೇಕು ಅಂತ.
ಓ.
ಈ ಅಭಿಯಾನಕ್ಕೆ ಪೂಜ್ಯ ಶ್ರೀ ಸಿದ್ಧೇಶ್ವರ ಸ್ವಾಮೀಜಿಗಳ ಮಾರ್ಗದರ್ಶನ ಇತ್ತು. ಮತ್ತೆ ಹಿಂದೆ ನಂದಿ ಯಾತ್ರೆ ಅಂತ ಮಾಡಿದ್ರಲ್ಲ, ಅದರ ಯಶಸ್ಸು ಒಂದು ಸ್ಫೂರ್ತಿ ಅಂತ ಇಲ್ಲಿ ಹೇಳಿದ್ದಾರೆ.
ಇತ್ತೀಚೆಗೆ ಸದ್ಗುರು ಅವರ ಮಣ್ಣು ಉಳಿಸಿ ಅಭಿಯಾನ ಕೂಡ ಇದೇ ಥರದ ವಿಷಯಗಳ ಬಗ್ಗೆ ಮಾತಾಡಿತ್ತು. ಅದಕ್ಕೂ ಇದಕ್ಕೂ ಏನಾದ್ರೂ ಕನೆಕ್ಷನ್ ಇದೆಯಾ?
ಹೌದು, ಆ ಲಿಂಕ್ ಬಗ್ಗೆನೂ ಇಲ್ಲಿ ಹೇಳಿದ್ದಾರೆ. ಮಣ್ಣು ಉಳಿಸಿ ಅಭಿಯಾನದ ಕೆಲವು ಐಡಿಯಾಗಳು ಅಂದ್ರೆ ಪ್ರಕೃತಿಗೆ ಹಾನಿ ಮಾಡದೆ ಮಣ್ಣಿನ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳೋ ರೈತರಿಗೆ ದುಡ್ಡಿನ ಸಹಾಯ ಮಾಡೋದು.
ಸರಿ.
ಆಮೇಲೆ ಮಣ್ಣಲ್ಲಿ ಇಂಗಾಲ ಹಿಡಿದಿಡೋ ಕಾರ್ಬನ್ ಸೀಕ್ವೆಸ್ಟ್ರೇಷನ್ ಕೃಷಿ ಪದ್ಧತಿಗಳಿಗೆ ಕಾರ್ಬನ್ ಕ್ರೆಡಿಟ್ ಲಾಭ ರೈತರಿಗೆ ಸಿಗೋ ಹಾಗೆ ಮಾಡೋದು, ಸಾವಯವ ಬೆಳೆದೋರಿಗೆ ಒಳ್ಳೆ ಮಾರ್ಕೆಟ್, ಒಳ್ಳೆ ಬೆಲೆ ಕೊಡೋದು, ಇದೆಲ್ಲ ಬಸವ ತತ್ವ ವಾಪಸ್ ತರೋದಕ್ಕೂ ಹೆಲ್ಪ್ ಆಗುತ್ತೆ ಅಂತ ಇಲ್ಲಿ ಗುರುತಿಸಲಾಗಿದೆ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ದಾಖಲೆ ಹೇಳೋಕ್ ಹೊರಟಿರೋದೇನು? ಈ ಬಸವತತ್ವವನ್ನ ಮತ್ತೆ ತರೋದು ಅಂದ್ರೆ ಬರೀ ಹಳೇ ಪದ್ಧತಿನ ಉಳಿಸೋದಷ್ಟೇ ಅಲ್ಲ, ಅದಕ್ಕಿಂತ ದೊಡ್ಡ ಮಹತ್ವ ಇದೆ ಅಂತ ಅನ್ಸುತ್ತೆ ಅಲ್ವಾ?
ಖಂಡಿತವಾಗಿಯೂ. ಬಸವತತ್ವವನ್ನ ಮತ್ತೆ ತರೋದು ಅಂದ್ರೆ ಒಂದು ಸ್ವಾವಲಂಬಿ ಆರೋಗ್ಯವಾಗಿರೋ ಸಮಾಜ ಕಟ್ಟೋದು, ನಮ್ಮ ಪರಿಸರವನ್ನ ಕಾಪಾಡ್ಕೊಳ್ಳೋದು, ಇದಕ್ಕೆಲ್ಲ ಇದು ತುಂಬಾ ಮುಖ್ಯ ಅನ್ನೋದೇ ಇವರ ವಾದ. ಈ ತೈಲ ತತ್ವದ ಮೇಲೆ ನಾವು ಎಷ್ಟು ಡಿಪೆಂಡ್ ಆಗಿದ್ದೀವಿ, ಅದು ನಮ್ಮನ್ನ ಹೇಗೆ ಪರಾವಲಂಬಿ ಮಾಡಿದೆ, ಪರಿಸರಕ್ಕೆ ಎಷ್ಟು ಹಾನಿ ಮಾಡಿದೆ ಅನ್ನೋದಕ್ಕೆ ಹೋಲಿಸಿ ನೋಡಿದ್ದಾರೆ. ಈ ಬದಲಾವಣೆ ತರಬೇಕು ಅಂದ್ರೆ ಬರೀ ಸರ್ಕಾರ ಮನಸ್ಸು ಮಾಡಿದ್ರೆ ಸಾಲದು, ಜನರೆಲ್ಲ ಇದ್ರ ಬಗ್ಗೆ ಮಾತಾಡಬೇಕು, ಒಂದು ಜನಾಭಿಪ್ರಾಯ ಮೂಡಬೇಕು ಅಂತ ಒತ್ತಿ ಹೇಳ್ತಾರೆ.
ಒಟ್ಟಿನಲ್ಲಿ ನಮ್ಮ ಹಳೆಯ ಕೃಷಿ ಜ್ಞಾನ, ಪರಿಸರದ ಬ್ಯಾಲೆನ್ಸ್ ಮತ್ತೆ ನಮ್ಮೆಲ್ಲರ ಆರೋಗ್ಯ, ಇದರ ನಡುವೆ ಒಂದು ಸೂಕ್ಷ್ಮವಾದ ಸಂಬಂಧ ಇದೆ ಅನ್ನೋದನ್ನ ಇದು ಚೆನ್ನಾಗಿ ತೋರ್ಸುತ್ತೆ. ಈ ನಂದಿ ಕೃಷಿ ಕಡಿಮೆ ಆಗ್ತಿರೋದನ್ನ ಬರೀ ಒಂದು ಎಕನಾಮಿಕ್ ವಿಷಯ ಅಂತ ನೋಡದೆ, ಇದೊಂದು ಸಮಾಜ, ಸಂಸ್ಕೃತಿ, ಪರಿಸ್ಥಿತಿಗೆ ಸಂಬಂಧಪಟ್ಟ ವಿಷಯ ಅಂತ ಅರ್ಥ ಮಾಡ್ಕೋಬೇಕು ಅನಿಸುತ್ತೆ.
ಹೌದು. ಈ ಚರ್ಚೆಯ ಕೊನೆಗೆ ಈ ಡಾಕ್ಯುಮೆಂಟ್ ಒಂದು ಬಹಳ ಮುಖ್ಯವಾದ, ಯೋಚನೆ ಮಾಡಿಸುವ ಪ್ರಶ್ನೆಯನ್ನ ನಮ್ಮ ಮುಂದೆ ಇಡುತ್ತೆ.
ಏನದು?
ಮುಂದಿನ 5 ವರ್ಷದಲ್ಲಿ ನಿಮ್ಮ ಹಳ್ಳಿಯಲ್ಲಿ ನಂದಿ ಸಂಪತ್ತು, ಅಂದ್ರೆ ಎತ್ತುಗಳ ಸಂಖ್ಯೆ 10 ಪಟ್ಟು ಜಾಸ್ತಿ ಆದರೆ ಏನೆಲ್ಲ ವೈಜ್ಞಾನಿಕ ಬದಲಾವಣೆಗಳು ಆಗಬಹುದು ಅಂತ.
ಓ.
ಇದು ನಿಜಕ್ಕೂ ನಾವು ಆಳವಾಗಿ ಯೋಚನೆ ಮಾಡಬೇಕಾದ ಪ್ರಶ್ನೆ ಅಲ್ವಾ? ನಮ್ಮ ಕೇಳುಗರು ಕೂಡ ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬಹುದು.
ಖಂಡಿತ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.